ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಈ ದೇಶದಲ್ಲಿ ಹಿಂದೂಗಳ ಒಗ್ಗಟ್ಟನ್ನು ನೋಡಿ ಸಹಿಸಲಾರದೆ ಹೇಗೆ ರಾಹುಲ್ ಗಾಂಧಿಯವರು ಕಂಗಾಲಾಗಿದ್ದಾರೆ, ಹೇಗೆ ಈಗ ಅದಕ್ಕಾಗಿ ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದೆ. ಟೂಲ್ ಕಿಟ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಕುರಿತಾಗಿ ಸವಿಸ್ತಾರವಾಗಿ ಹೇಳಿದ್ದೆ. ಈಗ ಅದರ ಮುಂದಿನ ಭಾಗ, 2024ರ ಲೋಕಸಭಾ ಚುನಾವಣೆ. ಈ ಚುನಾವಣೆ ನಿಸ್ಸಂಶಯವಾಗಿ ಒಂದು ಮಹಾಭಾರತ ಯುದ್ಧ, ಕುರುಕ್ಷೇತ್ರ ಯುದ್ಧ. ಈ ಬಾರಿ ಏನಾದರೂ ಹಿಂದೂಗಳು ಒಗ್ಗಟ್ಟಾಗಿ ಈ ದೇಶವನ್ನು ರಕ್ಷಣೆ ಮಾಡದೆ ಹೋದರೆ, ಅಪ್ಪಿತಪ್ಪಿ ಮತ್ತೆ Congress ಏನಾದರೂ ಅಧಿಕಾರಕ್ಕೆ ಬಂದದ್ದೇ ಆದರೆ 5 ವರ್ಷಗಳ ಕಾಲ ಹಿಂದೂಗಳನ್ನು ವಿಭಜನೆ ಮಾಡುವ ಪ್ರಯತ್ನವನ್ನು ಮಾಡುವುದಿಲ್ಲ Congress. ಇದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಕೇವಲ ಅಧಿಕಾರಕ್ಕೆ ಬಂದ ಒಂದೇ ಒಂದು ವಾರದಲ್ಲಿ ತಮ್ಮ ಎಲ್ಲ ಷಡ್ಯಂತ್ರಗಳನ್ನು ಪ್ರಯೋಗ ಮಾಡಬಲ್ಲರು ಮತ್ತು ಭಾರತ ವಿಭಜನೆ ಆಗಲಿಕ್ಕೆ ಕಾರಣೀಭೂತರಾಗಬಲ್ಲರು. ಆ ಮಟ್ಟಿಗೆ ಅವರು ಈಗ ಡೆಸ್ಪರೇಟ್ ಆಗಿರುವಂಥದ್ದು. ಅವರು ನಿರೀಕ್ಷೆಯನ್ನು ಮಾಡಿರಲಿಲ್ಲ. 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ಮೇಲೆ ಇದೊಂದು ಫ್ಲೂಕ್, ಬೈ ಚಾನ್ಸ್ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಈ ದೇಶದ ಜನ, ಇವರನ್ನು ಕೆಳಗಿಳಿಸೋದೇನು ಕಷ್ಟದ ಮಾತಲ್ಲ ಅಂತ ತಿಳ್ಕೊಂಡಿದ್ರು. ಯಾವಾಗ ನರೇಂದ್ರ ಮೋದಿ ಒಂದು ಕಡೆ ಹಿಂದೂ ಧರ್ಮದ ಅಸ್ಮಿತೆ, ಮತ್ತೊಂದು ಕಡೆ ಅಭಿವೃದ್ಧಿಯ ತಾರಕ ಮಂತ್ರ ಮತ್ತು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಎನ್ನುವಂಥ ಒಂದು ಉದ್ಘೋಷವನ್ನು ಮಾಡಿದ್ರು, ಆವಾಗ ದಿಕ್ಕು ತಪ್ಪಿ ಹೋಗಿದ್ದು ಈ ದೇಶದ ಎಡಚರು, ಈ ದೇಶದ ವಿಪಕ್ಷಗಳು, ಈ ದೇಶದ Congress ಮತ್ತು ಈ ದೇಶದಲ್ಲಿರುವಂಥ ಗಾಂಧಿ ಪರಿವಾರ. ಭಾರತ ದೇಶವನ್ನು ನಮ್ಮ ವಿನಃ ಬೇರೆ ಯಾರೂ ಆಳಬಾರದು ಅನ್ನುವಂಥ ಮತ್ತು ನಾವೇ ಆಳಲಿಕ್ಕೆ ಯೋಗ್ಯರು ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥ Congress ಪಕ್ಷ ಮತ್ತು ಗಾಂಧಿ ಪರಿವಾರ ನರೇಂದ್ರ ಮೋದಿ ಅವರನ್ನ ಇಳಿಸಲಿಕ್ಕೆ 2024ರಲ್ಲಿ ಏನೇನು ತಂತ್ರಗಾರಿಕೆ ಮಾಡಬೇಕು ಎಲ್ಲವನ್ನೂ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾವೆ. ಇದರ ಟೂಲ್ ಕಿಟ್ ಕೆಲಸ ಮಾಡಿದ್ದು ಹೇಗೆ ಅನ್ನುವಂಥ ಡೇಟ್ ಲೈನ್ ಹೇಳಿಬಿಡ್ತೀನಿ, ಆವಾಗ ನಿಮಗೆ ಖಚಿತ ಆಗತ್ತೆ. ಇಲ್ಲದೆ ಹೋದರೆ ಇದು ಕೇವಲ ಗಾಳಿ ಸುದ್ದಿಯ ರೀತಿ ಅಥವಾ ಒಂದು ಗಾಸಿಪ್ ರೀತಿ ಅಥವಾ ಒಂದು ರೀತಿಯ ವದಂತಿಯ ಹಾಗೆ ನಿಮಗೆ ಗೋಚರ ಆಗಬಹುದು. ನಿಖರತೆಗಾಗಿ ಹೇಳ್ತಾ ಇದ್ದೀನಿ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ನವರು ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಯಾವಾಗ ಆಗಬೇಕು ಅನ್ನುವಂಥ ಮುಹೂರ್ತವನ್ನು ನಿಗದಿ ಮಾಡ್ತಾರೆ. ನಿಗದಿ ಮಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಆಹ್ವಾನವನ್ನು ಕೊಡ್ತಾರೆ, ಆಮಂತ್ರಣವನ್ನು ಕೊಡ್ತಾರೆ. ಕೊಟ್ಟ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಕಂಗಾಲಾದಂಥವರು ಯಾರಾದರೂ ಇದ್ದರೆ ಅದು Congress ಪಕ್ಷ ಮತ್ತು ವಿಪಕ್ಷಗಳು ಮತ್ತು ಎಡಚರರು ಮತ್ತು ಗಾಂಧಿ ಪರಿವಾರ. ಇದೇನಾದರೂ ಈ ಸಂದರ್ಭದಲ್ಲಿ ಚುನಾವಣೆ ಹತ್ತಿರ ಬಂದಾಗ ಇದೇನಾದರೂ ರಾಮಲಲ್ಲನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗಿಬಿಟ್ರೆ ಈ ದೇಶದಲ್ಲಿ ಹಿಂದೂ ಲಹರ್ ಶುರು ಆಗಿಬಿಡುತ್ತೆ ಅನ್ನುವಂಥ ಭಯ, ಆತಂಕ ಅವರನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ. ಆವಾಗ ಇಬ್ಬರು ಶಂಕರಾಚಾರ್ಯರನ್ನ ಕುಮ್ಮಕ್ಕು ಕೊಟ್ಟು ಎಬ್ಬಿಸಿ ಕೂಡಿಸಲಾಗತ್ತೆ, ಅವರಿಂದ ಸ್ಟೇಟ್ಮೆಂಟ್ ಕೊಡಿಸಲಾಗತ್ತೆ. ಏನಂತ? ಹಿಂದೂ ಧರ್ಮದಲ್ಲಿ ಈ ರೀತಿ ಒಂದು ದೇವಸ್ಥಾನ ಸಂಪೂರ್ಣ ಆಗಲಾರದೆ ಅಲ್ಲಿ ಈ ರೀತಿ ಪ್ರಾಣ ಪ್ರತಿಷ್ಠೆ ಮಾಡಲಿಕ್ಕೆ ಬರೋದಿಲ್ಲ, ಆದ್ದರಿಂದ ನಾವು ಇದನ್ನು ವಿರೋಧಿಸ್ತೀವಿ ಅಂತ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ.
ಒಬ್ಬ ಯತಿ, ಒಬ್ಬ ಶಂಕರಾಚಾರ್ಯರ ಪೀಠದಲ್ಲಿರುವಂಥ ಒಬ್ಬ ಸಂತ ಪತ್ರಿಕಾಗೋಷ್ಠಿ ಮಾಡಿ ಮಾಧ್ಯಮದವರನ್ನು ಕರೆದು ಹೇಳಬೇಕಾದ ಅಗತ್ಯ ಇರೋದಿಲ್ಲ. ಆತನಿಗೆ ಸಲ್ಲ ಅನಿಸಂಥ ಸಂದರ್ಭದಲ್ಲಿ ಆತ ನೇಪಥ್ಯಕ್ಕೆ ಸರಿದು ಬಿಡಬೇಕು. ಯಾವುದೇ ಸನ್ಯಾಸಿ, ಯಾವುದೇ ಸಂತ, ಯಾವುದೇ ವಿರಾಗಿ ಯಾರೇ ಇದ್ರೂ ಕೂಡ ತಮ್ಮ ಮನಸ್ಸಿಗೆ ಅದು ಯೋಗ್ಯ ಅನಿಸದೆ ಹೋದರೆ ಆ ಸಂದರ್ಭದಲ್ಲಿ ಆತ ಮಾಡುವ ಕೆಲಸ ಏನಂತಂದರೆ, ಸಮಾಜಮುಖಿಯಾಗಿರುವಂಥ ವ್ಯಕ್ತಿ ಸಮಾಜದಿಂದ ವಿಮುಖರಾಗ್ತಾರೆ. ನಮ್ಮ ಮನಸ್ಸಿಗೆ ವಿರೋಧವಾದದ್ದು ನಡೀತಾ ಇದೆ, ನಾವು ಇದರಲ್ಲಿ ಇರಬಾರ್ದು ಅನ್ಕೋತಾರೆ. ಅದು ಸಾತ್ವಿಕರಾದಂಥ ಯತಿಗಳ ಲಕ್ಷಣ, ಸಂತರ ಲಕ್ಷಣ, ಸನ್ಯಾಸಿಗಳ ಲಕ್ಷಣ. ಅವರು ಆಕ್ರೋಶಭರಿತರಾಗಿ ಬಂಡಾಯ ಏಳುವುದಿಲ್ಲ. ಅರಿಷಡ್ವರ್ಗಗಳಿಗಿನ್ನ ದಾಟಿಕೊಂಡು ಬಂದಂಥವರು ಅವರು. ಆದರೆ ಆಗಿದ್ದೇನು, ಇಬ್ಬರು ಪೀಠಾಧ್ಯಕ್ಷರನ್ನ ಸ್ಟೇಟ್ಮೆಂಟ್ ಕೊಡಿಸಿ ಗೊಂದಲವನ್ನು ಸೃಷ್ಟಿ ಮಾಡುವುದು, ಹಿಂದೂ ಧರ್ಮದಲ್ಲಿ, ಹಿಂದೂ ಭಕ್ತರಲ್ಲಿ, ರಾಮ ಭಕ್ತರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಒಂದು ಪ್ರಯತ್ನ ನಡೆಯುತ್ತೆ. ಆದರೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಏನಿದೆ ಅದು ಹಿಂದೆ ಸರಿಯುವುದಿಲ್ಲ. ಅದು ಹೇಳುತ್ತೆ, ಗರ್ಭಗುಡಿ ನಿರ್ಮಾಣ ಆಗಿ ಹೋಗಿದೆ, ಶಿಲ್ಪ ರೆಡಿಯಾಗಿದೆ, ಮೂರ್ತಿ ರೆಡಿಯಾಗಿದೆ, ಅತ್ಯಂತ ಯೋಗ್ಯವಾದಂಥ ಸೂಕ್ತ ಸುಮುಹೂರ್ತವನ್ನು ಆಯ್ಕೆ ಮಾಡಲಾಗಿದೆ, ಇದೇ ಸೂಕ್ತವಾದ ಸಮಯವಾಗಿರುವುದರಿಂದ ನಾವು ಈ ರೀತಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದೀವಿ. ಯಾರು ಏನೇ ಮಾತನಾಡಿದ್ರು, ಯಾರು ಬಂದರು ಬಾರದೆ ಹೋದರೂ ನಮ್ಮ ಕಾರ್ಯಕ್ರಮ ನಡೆಯುತ್ತೆ ಅನ್ನುವಂಥ ಒಂದು ಸಂಕಲ್ಪವನ್ನು, ದೃಢ ಸಂಕಲ್ಪವನ್ನು ಮಾಡುತ್ತೆ. ಆವಾಗ ತಲೆ ಕೆಡತ್ತೆ ಈ ಮತ್ತೆ ವಿಪಕ್ಷಗಳಿಗೆ. ಹಾಗಾದರೆ ಏನು ಮಾಡಬೇಕು? ಹಿಂದೂ ಧರ್ಮ ಒಡೆಯಲಿಕ್ಕೆ ಏನು ಮಾಡಬೇಕು? ಒಂದು ಕಡೆ ರಾಹುಲ್ ಗಾಂಧಿ ಹಿಂದೂ ಧರ್ಮವನ್ನು ಒಡೆಯಲಿಕ್ಕೆ OBCಯ ಒಂದು ಕಾರ್ಡನ್ನು ಪ್ರಯೋಗ ಮಾಡ್ತಾರೆ. ಸಂಸತ್ತಿನಲ್ಲಿಯೂ ಅದೇ ಮಾತಾಡ್ತಾರೆ, ಸಾರ್ವಜನಿಕ ಸಭೆಯಲ್ಲಿಯೂ ಅದೇ ಮಾತಾಡ್ತಾರೆ, ಪತ್ರಿಕಾಗೋಷ್ಠಿಯಲ್ಲಿಯೂ ಅದೇ ಮಾತಾಡ್ತಾರೆ, indiAlliance ಸಭೆ ಮುಂಬೈನಲ್ಲಿಯೂ ಅದೇ ಮಾತಾಡ್ತಾರೆ. OBC ಬಗ್ಗೆ ಇರುವಂಥ ಕಳಕಳಿಯಿಂದ ಮಾತನಾಡಿದ್ದಲ್ಲ, ಅನುಕಂಪದಿಂದ ಮಾತನಾಡಿದ್ದಲ್ಲ, ಅವರನ್ನು ಉದ್ಧಾರ ಮಾಡಬೇಕು ಅಂತ ಮಾತನಾಡಿದ್ದಲ್ಲ. ಏಕೆಂದರೆ ಈ ದೇಶದಲ್ಲಿ 65 ವರ್ಷಗಳ ಕಾಲ Congress ಅಧಿಕಾರ ಮಾಡಿದ್ದು. ಈ ದೇಶದ ಪ್ರಧಾನಿ ಕೂಡ ಒಬ್ಬ OBC. ಆದರೆ ಹಿಂದೂಗಳನ್ನು ಒಡೆಯಬೇಕು ಅಂತಂದರೆ ಮೇಲು ಕೀಳು ಎನ್ನುವಂಥ ಒಂದು ವಿಷಬೀಜವನ್ನು ಬಿತ್ತಬೇಕು, ನಿಮ್ಮ ಮೇಲೆ ದಬ್ಬಾಳಿಕೆ ನಡೆಯುತ್ತೆ ಅಂತ ಈ ದೇಶದ ತಲಸ್ಪರ್ಶಿ ಜನರ ಮನಸ್ಸಿನಲ್ಲಿ ನಾಟಿಸಬೇಕು, ಒಡೆಯಬೇಕು, ಇವರ ವಿರುದ್ಧ ಅವರು ಕಚ್ಚಾಡಬೇಕು, ಕೆಳವರ್ಗದವರು ಮೇಲ್ವರ್ಗದವರು ಕಚ್ಚಾಡಬೇಕು, ಒಂದಾಗಬಾರದು ಹಿಂದೂ ಧರ್ಮ ಅನ್ನುವಂಥ ಒಂದು ಕಾರ್ಡ್ ಪ್ಲೇ ಮಾಡಲಿಕ್ಕೆ ಶುರು ಮಾಡ್ತಾರೆ. OBC card ಎಲ್ಲ ಕಡೆ ಫೇಲ್ ಆಗತ್ತೆ. ರಾಹುಲ್ ಗಾಂಧಿಗೆ ಇನ್ನೂವರೆಗೂ ಅರ್ಥ ಆಗಿಲ್ಲ OBC card fail ಆಗಿದೆ ಅಂತ. ಆದರೆ ಅವರು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೇಗೆ ಬ್ರಿಟಿಷರು ಭಾರತದಲ್ಲಿ ರಾಜರಾಜರ ಮಧ್ಯೆ ವಿಭಜನೆಯ ಷಡ್ಯಂತ್ರವನ್ನು ಬಳಸಿದರು, ಹಾಗೆ ರಾಹುಲ್ ಗಾಂಧಿ ಮತ್ತು ಗಾಂಧಿ ಪರಿವಾರ ಹಿಂದೂಗಳ ಮಧ್ಯೆ ವಿಭಜನೆ ಮಾಡುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಆದರೂ ಕೂಡ ರಾಮ ಭಕ್ತರು ಯಾವ ರೀತಿ ಇದ್ದಾರೆ ಈ ದೇಶದಲ್ಲಿ ಅಂದರೆ, ಇವತ್ತಿಗೂ ಜೈ ಶ್ರೀರಾಮ್ ಅಂದರೆ ಈ ದೇಶದ ಉದ್ದಗಲಕ್ಕೂ ಜಾತಿ, ಪಂಥ, ಮತ, ಉಪಪಂಗಡ ಯಾವುದನ್ನೂ ನೋಡಲಾರದು ಏಕಕಾಲಕ್ಕೆ ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ರಾಮನ ತಾಕತ್ತು ಅಂತ. ಈ ತಾಕತ್ತನ್ನು ಅಳೆಯುವಲ್ಲಿ ವಿದೇಶದಲ್ಲಿರುವಂಥ ತಾಕತ್ತುಗಳು ಫೇಲ್ ಆದವು, ಭಾರತ ದೇಶದಲ್ಲಿರುವಂಥ ಎಡಚರರು ಫೇಲ್ ಆದರು, Congress ಪಕ್ಷವೂ ಫೇಲ್ ಆಯಿತು. ರಾಮನಿಗೆ ಈ ರೀತಿಯಾದಂಥ ಸಾಮರ್ಥ್ಯ ಇದೆ ಅನ್ನೋದು ಇವ್ರು ಯಾರಿಗೂ ಗೊತ್ತೇ ಆಗಲಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದಿದೆ, ಅದು ಮುಂದಿನ ಸಂಚಿಕೆಯಲ್ಲಿ ಯಾವಾಗಾದರೂ ಹೇಳ್ತೇನೆ. ಏಪ್ರಿಲ್ 17ಕ್ಕೆ ರಾಮನವಮಿ ಇದೆ, ಆವಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ರಾಮ ಈ ಪ್ರಾಣ ಪ್ರತಿಷ್ಠೆ ಇದೆಯಲ್ಲ, ಇದು ಲೆಕ್ಕಕ್ಕೆ ಇಲ್ಲಿದ್ರೆ 100 ಪಟ್ಟು ದೊಡ್ಡದಾದಂಥ ಆಂದೋಲನ ಈ ದೇಶದಲ್ಲಿ ನಡೆಯಲಿದೆ. ರಾಮನವಮಿಯ ಸಂದರ್ಭದಲ್ಲಿ ಸರಿಯಾಗಿ ಮತದಾನದ ಸಂದರ್ಭದಲ್ಲಿ ನಡೆಯುವಂಥದ್ದು. ಡೇಟ್ ಕೂಡ ಹೇಳ್ತೀನಿ, ಕಾಯಬೇಕು ದಯವಿಟ್ಟು. ಯಾಕೆಂದರೆ ಒಂದೇ ಸಂಚಿಕೆಯಲ್ಲಿ ಎಲ್ಲವನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ನನ್ನ ವಿಡಿಯೋದ ಸಮಯದ ಮಿತಿಯನ್ನು 10ರಿಂದ 12 ನಿಮಿಷಕ್ಕೆ ಸೀಮಿತಗೊಳಿಸಿಕೊಂಡ್ರು. ಮುಂಚೆ 5ರಿಂದ 6 ನಿಮಿಷ ಮಾಡ್ತಾ ಇದ್ದೆ. ಬಹಳಷ್ಟು ಜನರ ಒತ್ತಡದಿಂದಾಗಿ ಅದು 8ರಿಂದ 10 ನಿಮಿಷಕ್ಕೆ ಬರ್ತಾ ಇದೆ. ಒಂದು ವಿಷಯವನ್ನು ಸಂಪೂರ್ಣವಾಗಿ ಹೇಳಬೇಕು ಅಂದರೆ ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ. ಆದ್ದರಿಂದ ದಯವಿಟ್ಟು ಕ್ಷಮಿಸಬೇಕು. ನಿಮ್ಮ ಸಮಯವನ್ನು ತೆಗೆದುಕೊತೀನಿ ಅಂತ ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. 10 ನಿಮಿಷದಲ್ಲಿ ಹೇಳುವ ಪ್ರಯತ್ನ ಮಾಡ್ತೀನಿ. ಈಗ ವಿಷಯಕ್ಕೆ ಬರ್ತೇನೆ, ಮತ್ತೆ ವಿಷಯಾಂತರ ಆಗೋದು ಬೇಡ. ಯಾವಾಗ ಈ OBC card fail ಆಗುತ್ತೋ ಆವಾಗ ಯಂಗ್ರಿ ಯಂಗ್ ಮ್ಯಾನ್ ಆಗ್ತಾರೆ ಈ RAHULGandhi. ಹೋಗಿ ವಾರಣಾಸಿಯಲ್ಲಿ ಕುಡುಕರು ಯುವಕರು ಅಂತ ಹೇಳ್ತಾರೆ. ಯುವಕರನ್ನು ಒಡೆಯುವ ಪ್ರಯತ್ನ ನಡೆಯುತ್ತೆ. ಮತ್ತೆ ರಣದೀಪ್ ಸುರ್ಜೇವಾಲಾ, RAHULGandhi ಏನೇ ಮಾಡದಿದ್ರೆ ಈ 3 ಜನರನ್ನು ಕೇಳಿ ಮಾಡಬೇಕು. ಹಾಗಾದರೆ ಪ್ರಿಯಾಂಕಾ ವಾಡ್ರಾ ಅವರ ಪಾತ್ರ ಏನು? ಪ್ರಿಯಾಂಕಾ ವಾಡ್ರಾ ಅವರು ಚುನಾವಣೆಗೆ ನಿಲ್ತಾರ? ಪ್ರಿಯಾಂಕಾ ವಾಡ್ರಾ ಚುನಾವಣೆಗೆ ನಿಂತರೆ ಎಲ್ಲಿಂದ ನಿಲ್ತಾರೆ? ಇದರ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ಕೊಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.